Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನನ್ನ ಫ್ರೆಂಡ್ಸ್ ಯಾರಾದರೂ ನೋಡ್ತಾ ಇದ್ದರೆ ಈ ತಕ್ಷಣಕ್ಕೆ ಗೊತ್ತಾಗುತ್ತೆ ಅವ್ರಿಗೆ ಇದು ಹರಿಹರ ಅಂತ. ಹೌದು, ನನ್ನೂರು ಒಂದು ರೀತಿಯ ಬಾಂಧವ್ಯ ನಮ್ಮೆಲ್ರಿಗೂ, ಒಂದು ಎಮೋಷನ್ ಅಂತಲೇ ಹೇಳ್ಬೋದು. ದೇವಸ್ಥಾನ ಇದು ಊರಮ್ಮ ದೇವಸ್ಥಾನ. ಇದೇ ತಿಂಗಳು ಊರಮ್ಮ ಹಬ್ಬ ಕೂಡ ಇದೆ. ಅಂದರೆ ನಾಳೆ ಮಂಗಳವಾರದ ದಿನ ಊರಮ್ಮನ ಹಬ್ಬ ಇದೆ. ನಾನು ಕೂಡ ಹರಿಹರಕ್ಕೆ ಹೋಗ್ತಾ ಇದ್ದೀನಿ. ಹೋಗಬೇಕು, ಊರ ಹಬ್ಬ ಅಲ್ವಾ ಅದು. 3 ವರ್ಷಕ್ಕೆ 5 ವರ್ಷಕ್ಕೆ ಈ ರೀತಿ ಮಾಡೋದ್ರಿಂದ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿ ಹಬ್ಬ ಮಾಡ್ತಾರೆ. ಇದನ್ನು ಶಿವಮೊಗ್ಗ ಸರ್ಕಲ್ ಅಂತ ಕರಿತೀವಿ. ಹಾಗೆ ಮುಂದೆ ಪಾಸ್ ಆಗ್ತಾ ಹೋದರೆ ನಮಗೆ ಸಿಗೋದು ಹರಪನಹಳ್ಳಿ ಸರ್ಕಲ್ಲು. ಸೊ ಹೇಳಿದ್ನಲ್ಲ, ಒಂದು ರೀತಿ ನಮಗಿರೋ ಬಾಂಧವ್ಯ ಅದು, ಖುಷಿ ಆಗತ್ತೆ. ಕೆಲವೊಂದು ಹಾಗೇ ಇದೆ. ಎಕ್ಸಾಂಪಲ್ ಅಂದರೆ ಬಾಲಾಜಿ ಬೇಕ್ರಿ ಹಾಗೇ ಇದೆ, ದೇವಸ್ಥಾನಗಳೆಲ್ಲ ಫೀಲಿಂಗ್ ಕೊಡುತ್ತೆ. ಇನ್ನು ಕುಂಟೆ ಅಂಗಡಿ, ಅದೇ ಹೇಳಿದ್ನಲ್ಲ, ಹರಿಹರದಲ್ಲಿ ಇರೋರು ನನ್ನ ಜೊತೆ ಕನೆಕ್ಟ್ ಮಾಡ್ಕೋತಾರೆ, ಬಟ್ ಹೊಸಬ್ರಿಗೆ ಗೊತ್ತಾಗಲ್ಲ. It's okay. ಇದು ನಮ್ಮ ಊರು, ನನ್ನ ತವರೂರು ಹರಿಹರ. ಸೊ ನಾವು ಅಲ್ಲಿ ನಿಂತ್ಕೊಂಡಾಗ ತರಕಾರಿ ಮಾರ್ಕೆಟ್ ನೋಡಿದೆ. ಭಾಳ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಬೇಜಾರಾಗಬೇಡಿ. ನಾನು ರೆಕಾರ್ಡ್ ಮಾಡ್ತಾಯಿದ್ರೆ ಮನೆಯವರು ಗ್ಲಾಸ್ ಇಳಿಸ್ಬಿಟ್ಟು ಅದು ರೆಕಾರ್ಡ್ ಮಾಡು ಅಂತಂದರು. ಈ ತರಕಾರಿ ಮಾರ್ಕೆಟು ಯಾವಾಗಾದರೂ ಅಮ್ಮ ತರಕಾರಿ ತೊಗೊಂಬನ್ನಿ ಅಂದರೆ ನಾನು ನನ್ನ ತಮ್ಮ ಬ್ಯಾಗ್ ತೊಗೊಂಡು ಇಲ್ಲಿಗೆ ಬಂದು ತರಕಾರಿ ತೊಗೊಂಡು ಹೋಗ್ತಾಯಿದ್ವಿ. ಇಲ್ಲ ಫ್ರೆಂಡ್ಸು ನಾವು ಬಂದು ತೊಗೊಂಡು ಹೋಗ್ತಾಯಿದ್ವಿ. ಅವ್ರ ಮನೇಲಿ ತರಕಾರಿ ಬೇಕು ಅಂದರೆ ನಾವು ಬಂದು ತೊಗೊಂಡು ಹೋಗ್ತಾಯಿದ್ವಿ. ನಾವು ಒಂಥರ ಎಲ್ಲರ ಮನೆ ಅಂದರೆ ನಮ್ಮ ಫ್ರೆಂಡ್ಸ್ ಮನೇಲಿದ್ದರು ನಾವು ಹೋಗ್ತಾಯಿದ್ವಿ, ನಮ್ಮ ಮನೇಲಿ ಕೆಲಸ ಇದ್ದರು ನನ್ನ ಫ್ರೆಂಡ್ಸ್ ಬರ್ತಾಯಿದ್ರು, ಈ ರೀತಿ. ಸೊ ಅಮ್ಮನ ಮನೆಗೆ ಹೊರಟ್ವಿ. ಪೆನ್ಸಿಲ್ ವೀಡಿಯೋ ಮಾಡಿದ್ನಲ್ಲ, ಇದು ಅವತ್ತಿನ ಕ್ಲಿಪ್ಪಿಂಗ್. ಪೆನ್ಸಿಲ್ ವೀಡಿಯೋ ಮುಗಿಸ್ಕೊಂಡು ಅಲ್ಲಿಂದ ಅಮ್ಮನ ಮನೆಗೆ ಹೋಗಿ ಅಮ್ಮ ರೊಟ್ಟಿ ಮಾಡಿಟ್ಟಿದ್ರು ಊಟಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು ಪಾಪ. ಆದರೆ ಗಾಯತ್ರಿ ಅವರ ಮನೆಯಲ್ಲಿ ನಾವು ಆಲ್ರೆಡಿ ಬಿಸಿಬೇಳೆಭಾತು ಸ್ವೀಟು ತಿನ್ಕೊಂಡು ಹೋಗಿದ್ವಿ. ಊಟ ಬೇಡ ಅಂದರೆ ಅಮ್ಮನೂ ಬೇಜಾರಾಗ್ತಾರೆ, ಹಾಗಾಗಿ ಊಟನೂ ಮಾಡಿದ್ವಿ. ಇದು ಅಂಡರ್ ಬ್ರಿಡ್ಜು. ಓಕೆ, ನಮಗೆ ಮೇಲೆ ರೈಲ್ವೆ ಟ್ರ್ಯಾಕ್ ಇರುತ್ತೆ, ಕೆಳಗಡೆ ಅಂಡರ್ ಬ್ರಿಡ್ಜು. ಇದನ್ನು ನೋಡಿದಾಗ ಎಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ, ಯಾಕಂದರೆ ಇದು ಯಾವ ಕಾಲದಿಂದನೂ ಇದೆ. ಇದೊಂದೇ ರಸ್ತೆಯಲ್ಲಿ ನಮ್ಮ ಬಾಲ್ಯ ಕಳೆದಿದ್ದೀವಿ, ಸೈಕಲ್ ತುಳಿದಿದ್ದೀವಿ, ಈ ದಾರಿಯಲ್ಲಿ ನಮ್ಮ ಶಾಲೆಗೆ ಹೋಗಿದ್ದೀವಿ, ಬಂದಿದ್ದೀವಿ. ಒಂದೇ ರೋಡು. ಇಲ್ಲಿ ಅದು ಮುಗಿದ ತಕ್ಷಣ ಬ್ರಿಡ್ಜ್, ಈ ರಸ್ತೆ ಮುಗಿದ ತಕ್ಷಣ ಬಲಕ್ಕೆ ತಿರುಗಿದ್ರೆ ನಮ್ಮ ಮನೆ, ಯಾಕಂದರೆ ಅದು ರೈಲ್ವೆ ಕ್ವಾರ್ಟರ್ಸ್. ನೋಡಿ, ಇದು ರೈಲ್ವೆ ಕ್ವಾರ್ಟರ್ಸ್. ನನ್ಗೆ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿಬಿಡ್ತೀನಿ ನನ್ನ ಕ್ವಾರ್ಟರ್ಸ್ ನೋಡಿದ್ರೆ. ಒಂದೊಂದು ಮರಕ್ಕೂ ನನ್ನ ಪರಿಚಯ ಇದೆ ಅಂತ ನನಗನ್ಸುತ್ತೆ. ಯಾಕಂದರೆ ನಾವೆಲ್ಲ ಹತ್ತದೇ ಇರೋ ಮರ ಇಲ್ಲ, ಕೀಳದೇ ಇರೋ ಕಾಯಿಗಳಿಲ್ಲ, ಎಲ್ಲ ಮರಗಳು ಹಾಗೇ ಇದೆ. ನಾನು ಅಮ್ಮನಿಗೆ ಹೇಳ್ತಾ ಇದ್ದೆ, ನಾವಿದ್ದ ಮನೆಯೇ ಬೀಳಿಸ್ಬಿಟ್ಟಿದಾರಮ್ಮ ಅಂತ. ಯಾಕಂದರೆ ಬ್ರಿಟಿಷರ್ಸ್ ಟೈಮಿಂದು ಮನೆ ನಾವಿದ್ದಿದ್ದು. ತುಂಬ ಎತ್ತರವಾದ 25 ಅಡಿ ಎತ್ತರ ಇರುವಂಥ ಮನೆ, ಹಂಚಿನ ಮನೆ, ಬಟ್ ಕಲ್ಲಿನ ಗೋಡೆ, ತುಂಬ ಚೆನ್ನಾಗಿತ್ತು ಆ ಮನೆ. ಆ ಮನೆಯನ್ನೆಲ್ಲ ಬೀಳಿಸ್ಬಿಟ್ಟಿದ್ದಾರೆ.
ಸ್ವಲ್ಪ ಕೈಯಲ್ಲಿ.
ತುಪ್ಪ ಕರಗ್ಸೋಣ ಹಂಗೆ ಹಾಕೋಣ. ಸರಿ.
ಕೇಳಾಕು ನನಗೆ ಹಾಕು ಸ್ವಲ್ಪ ಬೇಡ, ನನಗೂ ಬೇಡ. ಯಾಕಂದರೆ ಇಲ್ಲಿ ಅವ್ರ ಮನೆಗೆ ಬರ್ತೀವಿ ಸ್ವೀಟ್ ತಿನ್ನೋದು ಬೇಡ.
ಏ ಇದು ನಿಮ್ಮೂರ್ದೇ ಬೆಣ್ಣೆ ಸಾರಿಗೆ ಚಟ್ನಿಗೆ ಹಾಕಲ್ಲ, ನಿನಗೆ ಹಾಕ್ತಾನ.
ಅಲ್ಲ ಬೆಣ್ಣೆ ಅಂತಲ್ಲ, ಸ್ವೀಟ್ ಭಾಳ. ರವಿ ತಿನ್ನಕ್ಕೆ ಬೇಡ, ನಂಗೆ ಹಾಕು.
ತಿಂತಾರಲ್ಲ ನಿಮ್ಮ ಸೌತೆಕಾಯಿ?
ಹ್ಞೂ
ಸೌತೆಕಾಯ ಬಾಡ್ತಾವಲ್ಲ, ಹೊರಗೆ ಇಟ್ಟಿದ್ದೆ, ಇದನ್ನೆಲ್ಲ ತಿನ್ನಂಗಾಗಲ್ಲ ಅಂತ.
ಹ್ಞೂ ರವಿಗೆ ಎರಡು ಹಾಕ್ತೀನಿ, ಅವ್ರು ತಿನ್ನಲ್ಲ.
ಈಗ ನೋಡಮ್ಮ, ಇವು ಸಜ್ಜೆ ರೊಟ್ಟಿ ಮೆತ್ತನ ಹಾಕ್ಲ ನಿನಗೆ.
ಹ್ಞೂ ಹಾಂ ಮೆತ್ತನವು.
ನೀರ ಹೋಗ್ಯಾವ.
ಹಾಂ, ಹೋಗ್ಯಾವ ನೀರು?
ಅಲ್ಲಿ ನೀರ ಹೋಗ್ಯಾವ.
ಕೊಡ ತುಂಬಿಲ್ಲಲ್ಲ.
ನೀರು.
ಏನು ನಿಮ್ಮ ಅಕ್ಕ ನೋಡ, ಒಂದೊಂದು ಸಜ್ಜೆ ರೊಟ್ಟಿ ಒಂದೊಂದು ಜೋಳದ ಹಾಕ್ತೀನಿ.
ಹ್ಞೂ ಏ ಮತ್ತು ಗಟ್ಟಿ ರೊಟ್ಟಿನೇ ಮಾಡಿದಿರ ಬಲೆ ಮೆತ್ತನ.
ಇಲ್ಲಮ್ಮ, ಈ ಸುಟ್ಟಿ ಇದು ಇದು ಇದೇ ಸುಟ್ಟಿ ನೋಡಿ ಈಗ ಅರಿವಿಗೆ. ನೋಡಿ, ಇದು ಜೋಳದ ರೊಟ್ಟಿ, ಇದು ಸಜ್ಜೆ ರೊಟ್ಟಿ.
ಹ್ಞೂ
ಹೇಳಿಲ್ಲ, ಒಂದು 25 ರೊಟ್ಟಿ ಸುಟ್ಟು ಕಣೆ.
ಹ್ಞೂ ಜೋಳದ ಯಾಕೆ ಅರ್ಶಿನ ಅದಲ್ಲ?
ಅಷ್ಟು ಹಾಕಿದ್ದೀವಿ, ಚೂರು ಹಾಕ್ಬೇಕು ಎಳ್ಳಚ್ಚಿರೆ.
ಹೌದಾ?
ಅದು ಹಬ್ಬದ ರೊಟ್ಟಿಗೆ ಶಾಸ್ತ್ರ, ಇವಳೇ ಹೇಳಿದ್ದು.
ಹ್ಞೂ
ಒಂಚೂರು ಹಾಕ್ಬೇಕಮ್ಮ.
ಅದಕ್ಕೆ ಸಜ್ಜೆ ರೊಟ್ಟಿ ಹಳದಿ ಇರ್ತಾವಲ್ಲ, ಇಲ್ಲೆಲ್ಲ ಮಾಡೋರು.
ಹ್ಞೂ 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 ಅದು ಅಂದರೆ ಅದು ವಿಶೇಷ ರೊಟ್ಟಿ ಅಂತ ಅಷ್ಟೇ.
ಹ್ಞೂ
ಈಗ ಎರಡು ಮೂರು ಹಾಕ್ತಾನೆ ಅವ್ರಿಗೆ.
ಹ್ಞೂ ಸೊ ಅಮ್ಮನ ತುಂಬ ದಿನ ಆದಮೇಲೆ ನೋಡ್ತಾ ಇದ್ದೀರಾ. ಮತ್ತು ನಾನು ಜಾತ್ರೆಗೆ ಹೋದಾಗ ತೋರಿಸ್ತೀನಿ ಊರಮ್ಮನ ಹಬ್ಬಕ್ಕೆ. ಹಾಗೆ ಒಂದು ರ್ಯಾಂಡಮ್ ಆಗಿ ವೀಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲವ್ರು ಅಂದ್ಕೊಳ್ತಾರೆ, ಏ ನಮ್ಮ ಮನೇಲಿ ತುಂಬ ಕೆಲಸ, ಎಲ್ಲರೂ ಆರಾಮಾಗಿರ್ತಾರೆ ಅಂತ. ನೋಡಿ ನನ್ನ ಕಿಚನ್ ಸಮಯ ಇವಾಗ 10:30. 10:30 ಅಂದರೆ ನಮ್ಮ ಮನೆಯವರು ಇವತ್ತು ಬೆಳಗ್ಗೆ ಎಡಿಟಿಂಗ್ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಿ ಮನೆಯವರು ಹೋದರು. ನನ್ನ ಸ್ನಾನ ಪೂಜೆ ಎಲ್ಲ ಮುಗಿದಿದೆ. ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕಿತ್ತು, ಬಟ್ ಇದನ್ನೆಲ್ಲ clean ಮಾಡಿದೆ. ನನಗಂತೂ ಅಲ್ಲಿ ಪೂರ್ತಿ ಮೆಸ್ಡಪ್ ಆಗಿದ್ದರೆ ಅಡುಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಇವತ್ತು ಯಾಕೋ ಗೊತ್ತಿಲ್ಲ, ಅಂದರೆ ABC juice ಮಾಡಿದೆ, ಅದಕ್ಕೊಂದಷ್ಟು ಜ್ಯೂಸರ್ದೆಲ್ಲ ತೊಳಿಬೇಕಿತ್ತು, ಅದಕ್ಕೊಂದಷ್ಟು ಪಾತ್ರೆಗಳು, ಸೊ ಡಿಶ್ ವಾಷಲ್ಲಿ ಪಾತ್ರೆ ತೆಗಿಬೇಕಿತ್ತು. ಅದ್ರ ನಡುವೆ ನಿಮಗೆ ತೋರಿಸಿದ್ನಲ್ಲ, ಜಾಲರಿ ಇಟ್ಬಿಟ್ಟು ಬದನೆಕಾಯಿನ, ಅಂದರೆ ಮುಳುಗಾಯಿ ಹೇಳ್ತೀವಲ್ಲ, ಮುಳುಗಾಯಿನ ಸುಡ್ಲಿಕ್ಕಿಟ್ಟೆ ಗ್ಯಾಸ್ ಸ್ಟೋವ್ ಮೇಲೆ. ಅದು ಸುಡೋ ಅಷ್ಟರಲ್ಲಿ ನಾನು ಪಲ್ಯ ಮಾಡಿಬಿಟ್ರೆ ಮುಳುಗಾಯಿ ಚಟ್ನಿ, ಪಲ್ಯ, ರೊಟ್ಟಿ, ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡು ಇವತ್ತು ಮಧ್ಯಾಹ್ನದ ಊಟಕ್ಕೆ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲ ತೆಗೆದಿಡ್ತಾಯಿದ್ದೀನಿ. ಅಂದರೆ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮಗೆ ತುಂಬ ಕಷ್ಟ ಅನ್ನೋರಿಗೆ ಕೆಲಸ ಅನ್ನೋದು ಕಷ್ಟ ಅಂದ್ಕೊಂಡ್ರೆ ಕಷ್ಟ. ಇದು ನಮ್ಮ ಟಾಸ್ಕ್. ಎಷ್ಟು ಬೇಗ, ಎಷ್ಟು ನೀಟಾಗಿ, ಎಷ್ಟು ಆರ್ಗನೈಸ್ಡಾಗಿ ನಾವು ಈ ಕೆಲಸನ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಇದು ನಮಗೆ ಕಷ್ಟ ಅನಿಸುತ್ತೆ.
ಇವತ್ತು ನನಗೆ ಕಷ್ಟ ಅನಿಸ್ತು, ಯಾಕೆಂದರೆ ನನ್ನ ಟೈಮ್ ಮ್ಯಾನೇಜ್ಮೆಂಟ್ ಸರಿ ಇರಲಿಲ್ಲ. ಬೆಳಗ್ಗೆ ಹೊತ್ತು ಮುಂಚೆ ಎದ್ದೇಳೋರಿಗೆ ಯಾವತ್ತಿಗೂ ಯಾವುದೂ ಕಷ್ಟ ಆಗಲ್ಲ. ಯಾಕೆ ಗೊತ್ತಾ? ಇಡೀ ಪ್ರಪಂಚಕ್ಕಿಂತ ಜಾಸ್ತಿ ಟೈಮ್ ನಿಮ್ಮ ಹತ್ರ ಇರುತ್ತೆ, ಯಾಕಂದರೆ ಎಲ್ರಿಗಿಂತ ಬೇಗ ನೀವು ಎದ್ದಿರ್ತೀರ. ಸೊ ಈ ಆ್ಯಂಗಲಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ನೋಡಿ, ಎದ್ದೇಳಲೇಬೇಕು ನಾಳೆಯಿಂದ ಅಂತ ಅನಿಸುತ್ತೆ. ಸೊ ಬೇಗ ಎದ್ದಿದ್ರು ನಾನು ಇವತ್ತು ಏನಾಗುತ್ತೆ, ಅಲ್ಲಿ ಒಂದು ಸಡನ್ನಾಗಿ ನಮ್ಮ ಮನೆಯವ್ರು ಫೋನ್ ಮಾಡ್ತಾರೆ, ಮನೆ ಹತ್ರ ಒಂದು ರೌಂಡ್ ಬಂದು ಹೋಗು, ಇದನ್ನು ಹಾಕಿ ಕಟ್ಟೆ ಕಟ್ಸ್ತಾ ಇದ್ದೀನಿ, ನಿನ್ಗೆ ಇದು ಓಕೆನಾ ಅಥವಾ ತೆಗೆಸ್ಬೇಕಾ ಈ ಥರ. ಸೊ ಸಡನ್ನಾಗಿ ನಾನು ಅಲ್ಲಿಗೆ ಹೋಗಬೇಕು, ಹೇಗಿರ್ತೀನೋ ಹಾಗೆ ಒಂದು ವೇಲ್ ಹಾಕ್ಕೊಂಡೆ ಹೊರಡ್ತಾ ಇರಬೇಕು. ಅಲ್ಲಿ ಹೋಗಿ ನಿಂತ್ಕೊಂಡು ಒಂದು ಅರ್ಧ ಗಂಟೆ ಟೈಮ್ ಅಂತೂ ಹೋಗುತ್ತೆ ಎಲ್ಲ ಹೇಳಿಬಿಟ್ಟು. ಯಾಕಂದರೆ ಕೆಲವೊಂದು ಕಿಚನಿಂದಾಗಲಿ ನೀರಿಂದು ನಮಗೆ ಅವಶ್ಯಕತೆ ಇರುತ್ತೆ. ನನಗೆ ಏನಂದರೆ ನೋಡಿ, ನಮ್ಮ ಮನೆ ಯುಟಿಲಿಟಿಯಲ್ಲಿ, ಹೊಸ ಮನೆ ಯುಟಿಲಿಟಿಯಲ್ಲಿ ಇನ್ ಕೇಸ್ ನಾವು ಒಂದು 100 ಜನಕ್ಕೆ ಅಡುಗೆ ಮಾಡಿಸಿದ್ರೆ, ಹೋಳಿಗೆ ಊಟಕ್ಕೆ ಅಂತ ಅಡುಗೆ ಮಾಡಿಸಿದ್ರೆ ಅದನ್ನು ಮಾಡೋಕ್ಕೆ ಕುತ್ಕೊಂಡು ಆರಾಮಾಗಿ ಮಾಡೋಕ್ಕೆ ಜಾಗ ಬೇಕು. ಆಮೇಲೆ ಅಡುಗೆ ಆದಮೇಲೆ ಆ ಪಾತ್ರೆಗಳನ್ನ ತೊಳ್ಕೊಳಕ್ಕೆ ಒಂದು ಸಿಂಕು ಬೇಕು, ಅದ್ರ ಜೊತೆಗೆ ದೊಡ್ಡ ಜಾಗ ಬೇಕು, ನಲ್ಲಿ ಬೇಕು. ಏನಕ್ಕೆ ಅಂತಂದರೆ ದೊಡ್ಡ ದೊಡ್ಡ ಪಾತ್ರೆಗಳು, ದೊಡ್ಡ ಪಾತ್ರೆ ಇರುತ್ತಲ್ಲ ಅದನ್ನೆಲ್ಲ ತೊಳೀಲಿಕ್ಕೆ ಜಾಗ ಬೇಕು. ಅಷ್ಟೇ ಅಲ್ಲದೆ ನೀರು ಹೋಗ್ಲಿಕ್ಕೆ ಒಂದು ಚಿಕ್ಕ ಕಟ್ಟೆ ಥರ ಕಟ್ಟಿಸ್ಬೇಕು. ಹಾಗೆ ಕುತ್ಕೊಂಡು ಬಟ್ಟೆ ತೊಳಿತೀವಿ ಅಂತ ಕೆಲಸವ್ರು ಹೇಳಿದ್ರೆ ಅವ್ರಿಗೊಂದು ಕಲ್ಲು ಹಾಕಿಸ್ಬೇಕು. ಇದೆಲ್ಲದೂ ತಲೆಯಲ್ಲಿರುತ್ತಲ್ವ, ಎಷ್ಟೆಲ್ಲ ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ನಮ್ಮ ಗಾರ್ಡನ್ಗೆ ನೀರು ಬಿಡಬೇಕು ಗಿಡಗಳಿಗೆ ಅಂದರೆ ನಲ್ಲಿಗಳು ಬೇಕು. ಇರೋ ಅಷ್ಟು ದೊಡ್ಡ ಮನೆಯಲ್ಲಿ ಒಂದು ನಲ್ಲಿ ಹಾಕ್ಸಿದ್ರೆ ಎಲ್ಲಿಂದ ಪೈಪ್ ಕನೆಕ್ಟ್ ಮಾಡೋದಲ್ವ? ಸೊ ಮನೆಯ ಎಡಭಾಗಕ್ಕೂ ಬಲಭಾಗಕ್ಕೂ ಒಂದೊಂದು ನಲ್ಲಿ. ಹಾಗೆ ನಮ್ಮ ಮನೆ ಒಳಗೆ ಬರುವಾಗ ಚಪ್ಪಲಿ ಬಿಟ್ಟು ಕಾಲು ತೊಳ್ಕೊಂಡು ಒಳಗೆ ಬರೋ ಒಂದು ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಇದು ತುಂಬ ದಿನದ ಆಸೆ ನಂದು, ಯಾರೂ ಹಾಗೆ ಬರಬಾರ್ದು, ಯಾರೇ ಬಂದರೂ ಕಾಲು ತೊಳ್ಕೊಂಡು ಒಳಗಡೆ ಬರುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ. ಸೊ ಅದಕ್ಕೊಂದು ನಲ್ಲಿ. ಈ ಥರ ಪ್ಲಂಬರ್ ಹೇಗಿದ್ದರೂ ಬಂದಿದ್ದರು. ಸೊ ನಮ್ಗೆ ಎಲ್ಲೆಲ್ಲಿ ಬೇಕು ಅಂತ ಹೇಳಿ ಹಿತ್ಲ ಕಡೆ ಒಂದು ಗಾರ್ಡನ್ ಏರಿಯಾ ಇದೆ, ಸೊ ಅಲ್ಲೂ ಕೂಡ ನಾವು ಒಂದು ನಲ್ಲಿ ಹಾಕಿಸ್ಬೇಕು. ಹಾಗೆ ಮನೆಯ ಮುಂಭಾಗದಲ್ಲಿ ಒಂದು ನಲ್ಲಿ, ದಿನ ಬಾಗಿಲು ಕಸ ಗುಡಿಸಿ ನೀರು ಹಾಕ್ಲಿಕ್ಕೆ ಒಂದು ನಲ್ಲಿ, ಈ ಥರ ತಲೆ ಕೆಡಿಸ್ಕೊಂಡು ಒಂದೊಂದನ್ನು ಒಂದೊಂದನ್ನು ಯೋಚನೆ ಮಾಡ್ತಾಯಿದ್ದೀವಿ, ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹೇಳಲಿಕ್ಕೆ ತುಂಬ ಸುಲಭ ಅನಿಸ್ಬೋದು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮದುವೆ ಮಾಡೋದು ತುಂಬ ಸುಲಭ, ಯಾಕೆ ಗೊತ್ತಾ? ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಒಂದು ದಿನಕ್ಕೆ ಜೈ ಅನ್ಸ್ಬಿಡ್ಬೋದು. ಬಟ್ ಮನೆ ಕಟ್ಟೋದು ವರ್ಷಾನುಗಟ್ಲೆ ನಾವು ಕಷ್ಟಪಡಬೇಕಾಗತ್ತೆ. ಅದರಲ್ಲೂ ಒಂದು ಹೀಗೇ ಆಗಬೇಕು ಅಂತ ಕಟ್ಟೋ ಮನೆಗೆ ತುಂಬಾ ಶ್ರಮ ಬೇಕಾಗತ್ತೆ. ಸೊ ಇಲ್ಲಿ ನಾನು ಕಿಚನ್ clean ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಏನಂದರೆ ನಮ್ಮಲ್ಲಿ ವೆಟ್ ವೇಸ್ಟು ಡ್ರೈ ವೇಸ್ಟು ಎರಡನ್ನೂ ನಾನು ಸಪ್ರೇಟ್ ಮಾಡೋದು, ಅವ್ರು ಹಾಕ್ಕೊಳ್ಳುವಾಗ ಎರಡು ಒಟ್ಟಿಗೆ ಹಾಕ್ಕೊಳ್ಳೋದು, ಇದು ಒಂದು ದೊಡ್ಡ ಸಮಸ್ಯೆ. ಏನೇ ಹೇಳಿದ್ರೂ ಅವ್ರಿಗೆ ಅರ್ಥ ಆಗಲ್ಲ ಅನ್ನೋ ರೀತಿಯಲ್ಲೇ ಆಗ್ತಾಯಿದೆ ಎಲ್ಲ. ಪರವಾಗಿಲ್ಲ, ನಾನು ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ, ಇರಲಿ. ಈಗ ಮುಳುಗಾಯಿ ಚಟ್ನಿಗೆ ಮುಳುಗಾಯಿ ಬೇಯಿಸ್ಕೊಂಡು ಸುಲಿದಿಟ್ಟಿದ್ದೀನಿ. ಅಲ್ಲಿ ಚಟ್ನಿಗೆ ಬೇಕಾಗಿರೋಂಥ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದೀನಿ. ಪಲ್ಯಕ್ಕೆ ಮಡಿಕೆ ಕಾಳನ್ನು ಮೊಳಕೆ ಕಟ್ಟಿದ್ದೆ. ಮೊಳಕೆ ಕಟ್ಟಿದ ಮಡಿಕೆ ಕಾಳಿತ್ತು. ರೊಟ್ಟಿಗೆ ಒಳ್ಳೆ ಕಾಂಬಿನೇಷನು ಮಡಿಕೆ ಕಾಳಿನ ಪಲ್ಯ, ಮುಳುಗಾಯಿ ಚಟ್ನಿ, ರೊಟ್ಟಿ. ಹಾಗೆ ನಮ್ಮ ವಿಜಿ ಒಂದು ಮಾವಿನಕಾಯಿ ಕೂಡ ತಂದಿದ್ದ, ಅದನ್ನು ಹೆಚ್ಚಿ ನಾವು ಒಂದು ಸ್ವಲ್ಪ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂದರೆ ರೆಡಿ ಟು ಈಟ್ ಅನ್ನೋ ಥರ.
ತಕ್ಷಣಕ್ಕೆ ತಿನ್ನೋಕ್ಕೂ ಒಂದು ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ಅದನ್ನು ಇಟ್ಕೊಂಡಿದ್ದೆ. ಗೊತ್ತಿಲ್ಲ, ಕ್ಲಿಪ್ಪಿಂಗ್ ಆ್ಯಡ್ ಆಗಿದ್ದರೆ ತೋರಿಸ್ತೀನಿ. ಹಾಗೆ ಇನ್ನು ಸಿಕ್ಕಾಪಟ್ಟೆ ಕ್ಲಿಪ್ಪಿಂಗ್ ನನ್ನ ರುಟೀನ್ ಇದರಲ್ಲಿದೆ, ಬಟ್ ಅದು ಬರೋ ಅಂದರೆ ನಾಳೆ ನಾಡ್ದು ಹಿಂಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾನು ಅಮ್ಮನ ಮನೆಗೆ ಹೋಗೋದ್ರಿಂದ ಅಲ್ಲೂ ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡೇ ಮಾಡ್ತೀನಿ. ಇನ್ನು ಹೊರಟಿಲ್ಲ, ಹೊರಡಬೇಕು. ಸೋಮವಾರ ಅಲ್ಲಿರೋಕ್ಕೆ ಹೇಳಿದ್ದಾರೆ, ಮಂಗಳವಾರ ಅಲ್ಲಿರಲೇಬೇಕು ಅಂತ ಹೇಳಿದ್ದಾರೆ ಅಮ್ಮ. ಅಂದರೆ ಸೋಮವಾರ ರಾತ್ರಿಯೇ ಹೋಗ್ತೀನಿ ನಾನು, ಮಂಗಳವಾರ ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಗೆ ಮಂಗಳವಾರ ಸಂಜೆ ಜಾತ್ರೆ ಮಾಡಬೇಕು. ಹೌದು, ಜಾತ್ರೆ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋದು. ನಮಗೆಲ್ಲ ಚಿಕ್ಕಂದಿಂದನೇ ಹಂಗೇನೆ ಹರಿಹರೇಶ್ವರನ ಜಾತ್ರೆ ಪ್ರತಿ ವರ್ಷ. ಅವಾಗೆಲ್ಲ ಅಮ್ಮನ ಕೈ ಹಿಡ್ಕೊಂಡು ಹೋಗಿ ಎಲ್ಲ ಸುತ್ತಾಡಿ ಅಡುಗೆ ಆಟ ಸಾಮಾನು ಒಂದು ಸೆಟ್ ತೊಗೋಬೇಕು. ಅಷ್ಟು ಬಿಟ್ಟರೆ ಲೈಫಲ್ಲೇ ಆಸೆ ಇಲ್ಲ. ಅಷ್ಟು ಪ್ರತಿ ವರ್ಷ ಒಂದು ಹಿತ್ತಾಳೆ ಸೆಟ್ಟು, ಒಂದು ಸ್ಟೀಲಿಂದ ಅಡುಗೆ ಆಟ ಸಾಮಾನು ಸೆಟ್ಟು, ಒಂದು ಮಣ್ಣಿಂದು, ಅದ್ರ ಜೊತೆಗೆ ನಾನು ನನ್ನ ತಮ್ಮ ಸೇರ್ಕೊಂಡು ಚೆಸ್ ಬೋರ್ಡ್ ಒಂದು ತೊಗೊಳ್ಳೋದು, ಆಮೇಲೆ ನಾನು ಬ್ಯಾಟ್ ತೊಗೊಂಡ್ರೆ ನೀನು ಬಾಲ್ ತೊಗೋ ಅಂತ ಒಂದು ಡೀಲ್ ಮಾಡ್ಕೊಳ್ಳೋದು. ಈ ಥರ ಬರೀ ಆಟದ ಸಾಮಾನು ನಾವು ಫುಲ್ಲು ಶಾಪಿಂಗು ವರ್ಷಕ್ಕೊಂದ್ಸಲ ಜಾತ್ರೆಯಲ್ಲಿ ಮಾಡ್ತಾಯಿದ್ವಿ. ಸೊ ನಾವೆಲ್ಲ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಅವಾಗ ಇರಲಿಲ್ಲ, ಹೆಚ್ಚು ಕಡಿಮೆ ಇರಲೇ ಇಲ್ಲ. ಕಟ್ಟಿಗೆ ಬ್ಯಾಟು, ಆ ಬ್ಯಾಟಿಗೆ ಒಂದು ರಬ್ಬರು ಇದನ್ನು ಹಾಕೋದು, ಕೈಗೆ ಗ್ರಿಪ್ಪು, ಕರೆಕ್ಟ್ ರಬ್ಬರ್ ಗ್ರಿಪ್ ಹಾಕೋದು. ಸೊ ಅದ್ರ ಮೇಲೆ ನಾವು ಹೆಸ್ರುಗಳನ್ನ ಹಾಕೋದು, ನಮ್ಮ ಫೇವ್ರೇಟ್ ಕ್ರಿಕೆಟರ್ಸ್ದು ಹೆಸ್ರು ಹಾಕೋದು. ಸೊ ಎಲ್ರಿಗೂ ಫೇವ್ರೇಟ್ಸ್ ಅಂತ ಇದ್ದೇ ಇರ್ತಾರಲ್ವ. ನನಗೆ ತುಂಬ ಅಂದರೆ ನನ್ನ ಜನ್ರೇಷನ್ನಲ್ಲಿ ಕ್ರಿಕೆಟ್ ನೋಡ್ತಾ ಇರುವಾಗ ತುಂಬ ಫೇಮಸ್ ಇದ್ದಿದ್ದು ಸಚಿನ್ ತೆಂಡೂಲ್ಕರ್. ಬಟ್ ನನ್ನ ಫೇವ್ರೇಟ್ ಅನಿಲ್ ಕುಂಬ್ಳೆ. ಗೊತ್ತಿಲ್ಲ, ಜಂಬೋ ಅಂದ ತಕ್ಷಣ ನನ್ನ ಕ್ಲಾಸಲ್ಲೂ ಕೂಡ ನನ್ನ ಫ್ರೆಂಡ್ಸ್ ನನಗೆ ಇದು ಮಾಡೋರು, ಅನಿಲ್ ಕುಂಬ್ಳೆ ಫ್ಯಾನ್ ಇವಳು ಅಂತ. ಹೌದು, ಈಗಲೂ ಅಷ್ಟೇ ಅನಿಲ್ ಸರ್ದು ಹಳೆಯ ಒಂದು ಗೇಮ್ ಮ್ಯಾಚು ಅಥವಾ ಫೋಟೋಸ್ ನೋಡಿದ್ರು ಕೂಡ ಇವಾಗ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ನನಗೆ ಪ್ರತಿ ಕಂಟ್ರಿಯಲ್ಲೂ ಒಬ್ಬೊಬ್ಬರು ಇಷ್ಟ ಆಗ್ತಾಯಿದ್ರು. ಅಂದರೆ ನಾವು ಆವಾಗ ಅಫ್ಕೋರ್ಸ್ ಇಂಡಿಯಾ ಬಗ್ಗೆ ತುಂಬಾ ಪ್ರೌಡ್ ಆ್ಯಂಡ್ ಇಮೋಷ್ನಲ್ ಆಗಿ ಮ್ಯಾಚ್ ನೋಡ್ತಾ ಇದ್ರು. ಪ್ರತಿ ಟೀಮಲ್ಲಿ ಇರುವಂಥ ಒಬ್ಬೊಬ್ಬ ಆಟಗಾರರನ್ನು ನಾವು ಅಪ್ರಿಷಿಯೇಟ್ ಮಾಡ್ತಾಯಿದ್ವಿ. ಸ್ಪೆಷಲಿ ನನಗೆ ಸ್ವಲ್ಪ ವೆಸ್ಟ್ ಇಂಡೀಸ್ ಟೀಮ್ ಇಷ್ಟ ಆಗ್ತಾಯಿತ್ತು. ಕಟ್ನಿ ವಾಲ್ಶ್, ಬ್ರೇನ್ ಲಾರಾ ಇವರೆಲ್ಲ ತುಂಬ ಇಷ್ಟ ಆಗ್ತಾಯಿದ್ರು. ನಾನು ಅಂದರೆ ನಾವು ಅಪ್ಪನಿಂದ ಇದೆಲ್ಲ ನಮಗೆ ಬಂದಿದ್ದಲ್ವ, ನಾವು ಕುತ್ಕೊಂಡಾಗ ಅವ್ರದ್ದು ಗೇಮ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ವಿ. ಅವಾಗಿನ ಪ್ಲೇಯರ್ಸೇ ಈಗಿಲ್ಲ ಅಂತ. ಅದರಲ್ಲೂ ಸೌತ್ ಆಫ್ರಿಕಾದು ಫೀಲ್ಡಿಂಗ್ ನೆನೆಸ್ಕೊಂಡ್ರೆ ಈಗಲೂ ಮೈ ರೋಮಾಂಚನ ಆಗುತ್ತೆ, ಅಂಥ ಫೀಲ್ಡಿಂಗ್ ಮಾಡ್ತಾಯಿದ್ದ ಟೀಮು. ಆ ಟೀಮ್ ಅಂದರೆ ಸ್ಯಾಡ್ಲಿ ಏನೋ ಒಂದು ಕಾಂಟ್ರವರ್ಸಿಯಲ್ಲಿ ಇದಾಯಿತು. <laughs> ಸೊ ಮಡಕೆ ಕಾಳಿನ ಪಲ್ಯ, ಕ್ರಿಕೆಟ್ ಬಗ್ಗೆ ಸಾಕು. ಮಡಕೆ ಕಾಳು ಪಲ್ಯ ರೆಡಿ ಆಯಿತು, ಮುಳಗಾಯಿ ಚಟ್ನಿ ರೆಡಿ ಆಯಿತು, ಇನ್ನು ರೊಟ್ಟಿ ಮಾಡಬೇಕು. ಈ ನನ್ನ ಮಧ್ಯಾಹ್ನ ತನಕದ vlog ನ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನಾಳೆ ನನ್ನ ಫ್ರೆಂಡ್ ಬರ್ತಾರೆ ಅಂತ ನಾನು ಏನು ಪ್ರಿಪ್ರೇಷನ್ ಮಾಡಿದೆ ಬನ್ನಿ ನೋಡೋಣ. ಹಲೋ, ನೋಡ್ತಾ ಇದ್ದೀರಾ ಇಲ್ಲಿ ಹಸಿ ಬಟಾಣಿನ ಒಂದು ಕುದಿ ಅಂದರೆ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ, ಒಂಚೂರು ಉಪ್ಪಾಕಿ. ಆಲೂಗಡ್ಡೆ 2 ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಇದೆಲ್ಲದನ್ನು ಇವಾಗ ಕೈಯಲ್ಲೇ ಮ್ಯಾಶ್ ಮಾಡ್ತೀನಿ. ಸೊ ಆಲೂ ಬೋಂಡ ಮಾಡ್ತಾಯಿದ್ದೀನಿ. ಕಾರಣ ಫ್ರೆಂಡ್ ಬರ್ತಾ ಇದ್ದಾರೆ.
ನಾರ್ತಿ. ಹಾಗಾಗಿ ಅವ್ರ ಡಿಶೇ ಒಂದೇನಾದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ, ನಾನು ಆ್ಯಕ್ಚುಲಿ ನಮ್ಮದೇ ಮಾಡಬೇಕಿತ್ತು, ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ಮೇಲೆ ಅನಿಸ್ತು ಅವ್ರಿಗಿದೆಲ್ಲ ಕಾಮನ್ನು, ರೇರ್ ಆಗಿರೋದು ಮಾಡಬೇಕಿತ್ತು ಅಂತ. It's okay, start ಮಾಡಿಬಿಟ್ಟಿದ್ದೀನಿ. ಬನ್ನಿ ನೆಕ್ಸ್ಟ್ ಎಲ್ಲ ಏನೇನು ಹಾಕ್ತೀನಿ ತೋರಿಸ್ತೀನಿ. ಹೌದು, ನೀವೆಲ್ಲ ಹೇಳಿದ್ಮೇಲೆ ನನಗೂ ಅನಿಸ್ತದೆ, ಯಾಕೋ ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಏನಂತಂದರೆ ಸೆಲ್ಫಿ ಕ್ಯಾಮ್ರಾದಲ್ಲಿ ಸ್ವಲ್ಪ ಡಲ್ ಅನಿಸ್ತಾ ಇದೆ ವಿಡಿಯೋ ಅಲ್ವಾ ಕ್ವಾಲಿಟಿ. ಇದನ್ನು ಚೆಕ್ ಮಾಡ್ತೀನಿ ಏನಂತ ನೋಡ್ತೀನಿ. ಹಾಗೆ ಇಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿ ಎರಡೂ ಬೆಂದಿದೆ, ಎರಡನ್ನೂ ನಾವು ಮ್ಯಾಶ್ ಮಾಡಬೇಕು. ತುಂಬ ಬಿಸಿ ಇದ್ದಿದ್ದರಿಂದ ಕಡ್ಗೋಲಿಂದ ನಾನು ಫಸ್ಟ್ ಅದನ್ನು ಒಡ್ಕೊಳ್ತಾ ಇದ್ದೀನಿ. ಮಸುಗುಂಡಿದೆ, ಮಸುಗುಂಡು ಮೇಲೆ ಹಾಕಿದ್ದೀನಿ, ಈಗಂತೂ ಕೈಗೆ ಸಿಕ್ಕಲ್ಲ ಅದು. ಸೊ ಈಗ ಕಡ್ಗೋಲಿಂದನೇ ಅದನ್ನು ಹೊಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ತಕ್ಷಣ ಕೈಯಲ್ಲೇ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಇದಕ್ಕೆ ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ನೀವು ಒಂದ್ಸಲ ನೋಡ್ಕೊಂಬಿಡಿ, ಸಕ್ಕತ್ತಾಗಿರುತ್ತೆ. ಬಟ್ ಇದು ಆರೋಗ್ಯಕ್ಕೆ ರೆಗ್ಯುಲರ್ ತಿನ್ನೋದಾದರೆ ಒಳ್ಳೆಯದಲ್ಲ, ಅಂದರೆ ಆವಾಗವಾಗನೂ ಮಾಡ್ಕೊಂಡು ತಿನ್ಬಿಡಿ. ಮಕ್ಕಳಿಗಾದರೆ ಅಪರೂಪಕ್ಕೆ ಒಂದ್ಸಲ ಮಾಡ್ಕೊಡ್ಬೋದು. ನಾವು ಸ್ಟಾರ್ಚ್ ಇರುತ್ತೆ, ಆಲೂಗಡ್ಡೆ, ಗ್ರೀನ್ ಪೀಸ್ ಒಳ್ಳೆಯದೇ, ಬಟ್ ಫ್ರೈಡ್ ಐಟಮ್ ಅಲ್ವಾ. ಸೊ ಇದಕ್ಕೆ ಆಲೂ ಮತ್ತು ಹಸಿ ಬಟಾಣಿಗೆ ಉಪ್ಪು, ಖಾರದ ಪುಡಿ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ಒಂದು ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕಿ, ಇದು ಕೂಡ ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ನಾನು ಹೇಳಲ್ಲ, ಯಾವಾಗಲೂ ಹೇಳ್ದಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಹಾಗೆ ಒಂದು ಟೀ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಸ್ಪೂನಷ್ಟು ಚಾಟ್ ಮಸಾಲ, ಹಾಗೆ ಒಂದು ಕಾಲು ಸ್ಪೂನಷ್ಟು ಡ್ರೈ ಮ್ಯಾಂಗೋ ಪೌಡರು, ಇಷ್ಟನ್ನು ಹಾಕಿದ್ದೀನಿ ನಾನು ಇದಕ್ಕೆ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಅದು ಬಾಲ್ ರೀತಿ ನಮಗೆ ಮಾಡೋಕ್ಕೆ ಬರಬೇಕು, ಆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಮ್ಯಾಶ್ ಮಾಡೋದಂದರೆ ಪೂರ್ತಿ ಪೇಸ್ಟ್ ಆಗಬಾರ್ದು, ಆ ಬಟಾಣಿನೂ ಕೂಡ ಹಾಗೇ ಇರಬೇಕು, ಆಲೂಗಡ್ಡೆ ಬಟಾಣಿ ಕಾಣಿಸ್ತಾ ಇರಬೇಕು ಆ ಥರ. ಸೊ ನಾನು ಆವಾಗಿನ ಕಾಲದ ಮ್ಯಾಚ್ ಬಗ್ಗೆ ಹೇಳ್ತಿದ್ದೆ, ಓಕೆ, ಕ್ರಿಕೆಟ್ ಬಗ್ಗೆ ಜಾಸ್ತಿ ಬೇಡ. ಸೊ ಆವಾಗೆಲ್ಲ ಹಾಗಿರ್ತಾಯಿತ್ತು, ನಾವೆಲ್ಲ ಆಡದೇ ಇರೋ ಆಟಗಳೆಲ್ಲ. ಈಗ ನನ್ನ ಮಗನೇ ಹೇಳ್ತಾನೆ, ಸ್ವಲ್ಪ ಹೊತ್ತು ಚೆಸ್ ಆಡೋಕೆ ಕೂತ್ಕೊಂಡ ತಕ್ಷಣ ಹೇಳ್ತಾನೆ, ಯಾಕೋ ಇಂಟ್ರೆಸ್ಟ್ ಬರ್ತಿಲ್ಲ, ಆಮೇಲೆ ಇದು ನಂಗೆ ಚೆನ್ನಾಗಿ ಆಟಾಡೋಕ್ಕೆ ಬರೋಲ್ಲ ಅಂತ ಹೇಳ್ತಾನೆ. ಅಂದರೆ ಅವ್ರಿಗೆ ಮೊಬೈಲಲ್ಲಿ ಎಷ್ಟು ಅವರು ಎನ್ಕ್ರೋಚ್ ಆಗಿರ್ತಾರೆ ಅಂತಂದರೆ, ಅವ್ರಿಗೆ ಆಚೆ ಕಡೆ ಅಂದರೆ ಔಟ್ಡೋರ್ ಗೇಮ್ಸ್ ಬಗ್ಗೆ ಅಷ್ಟು ನಾಲೆಜೇ ಇಲ್ಲ, ಇಂಡೋರ್ ಗೇಮ್ಸ್ ಬಗ್ಗೆ ನಾಲೆಜ್ ಇಲ್ಲ, ಮೊಬೈಲ್ ಬಿಟ್ಟರೆ ಪ್ರಪಂಚ ಇಲ್ಲ ಅಲ್ವಾ ಈಗಿನ ಮಕ್ಕಳೇ ಹಾಗೆ. ಈವನ್ ನನ್ನ ಮಗ ಲಕ್ಕಿಲಿ ಸೆಕೆಂಡ್ PU ತನಕ ನಾನು ಅವ್ನ ಕೈಲಿ ಮೊಬೈಲ್ ಕೊಟ್ಟಿಲ್ಲ. ಇದನ್ನು ಹೇಳೋಕೆ ಒಂದು ಖುಷಿ ನನಗೆ, ಯಾಕೆ ಗೊತ್ತಾ, ಸೆಕೆಂಡ್ PUಗೆ ನಾನು ಅವ್ನ ಕೈಗೆ ಒಂದು ಮೊಬೈಲ್ ಅಂತ ಕೊಟ್ಟಿದ್ದು, ಆವಾಗೇ ಅವನಿಗೆ ಗಾಡಿ ಓಡಿಸ್ಲಿಕ್ಕೆ ನಾನು ಬಿಟ್ಟಿದ್ದು. 18 ಇಯರ್ಸ್ ಆದಮೇಲೆ ಲೈಸೆನ್ಸ್ ಬಂದ ಮೇಲೆ ಅವನು ಸ್ಕೂಟ್ರ್ ತೊಗೊಂಡು ಒಂದು ಕಾರ್ನರ್ ತನಕ ಹೋಗಿ ಬರೋಕ್ಕೆ ನಾನು ಬಿಡ್ತಾಯಿದ್ದೆ, ಅಲ್ಲಿ ತನಕ ನಾನು ಬಿಟ್ಟಿಲ್ಲ. ಸೊ ಬಾಸ್ಕೆಟ್ಬಾಲ್ ಅವನಿಗೆ ಫೇವ್ರೆಟ್ ಗೇಮ್, ಬಾಸ್ಕೆಟ್ಬಾಲ್ ಒಬ್ಬನೇ ಆಟ ಆಡ್ತಾಯಿದ್ದ ಹೊರಗಡೆ ಒಂದು ಬಾಸ್ಕೆಟ್ ಹಾಕ್ಕೊಂಡು. ಈ ಥರ ಅವ್ನ ಚೈಲ್ಡ್ಹುಡ್ಡು. ಬಟ್ ಏನೇ ಅಂದರೂ ನಾವು 90s kids ಏನಿದ್ವಲ್ಲ, we are the luckiest, most luckiest kids ಈ ಪ್ರಪಂಚದಲ್ಲಿ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆ್ಯಂಡ್ ತುಂಬ ಖುಷಿ ಇದೆ ನನಗೆ. ಬನ್ನಿ recipe ನ ಕಂಟಿನ್ಯೂ ಮಾಡ್ತೀನಿ ಇದನ್ನು. ನೀವು ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಕಡಲೆ ಹಿಟ್ಟಿನ ಬ್ಯಾಟ್ರ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡಲೆ ಹಿಟ್ಟಿಗೆ 1 ಸ್ಪೂನು ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಚಿಟಿಕೆ ಅಡುಗೆ ಸೋಡಾ, 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಜೀರಿಗೆ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಇಟ್ಟಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ಇದೆಲ್ಲ ಅದ್ಬಿಟ್ಟು ನಾವು ಇದನ್ನು ಕರಿತೀವಿ. ಸೊ ಆಲೂ ಬೋಂಡ ರೆಡಿ ಆಗತ್ತೆ. ನಿಜ ಹೇಳ್ತೀನಿ, ನನ್ನ ಮಗ ಮೋಸ್ಟ್ಲಿ 8th 9th ಇದ್ದಾಗೇನೋ ಒಂದು ಸಲ ಮಾಡಿದ್ವಿ. ನಿಜವಾಗ್ಲೂ ಎಷ್ಟು ಮಟ್ಟಿಗೆ ನಾವೆಲ್ಲದನ್ನು ಬಿಟ್ಬಿಟ್ಟಿದೀವಿ ಅಂದರೆ ನೆನಪು ಬಂದಿಲ್ಲ ನಂಗೆ ಮಾಡೋಕ್ಕೆ. ನೋಡಿ, ಈ ಥರ ಫ್ರೆಂಡ್ಸ್ ಬಂದಾಗ ಅವರು ಏನೆಲ್ಲ ನನಗೆ ಹೇಳ್ಕೊಟ್ಟಿದ್ರು, ಕಲಿಸ್ಕೊಟ್ಟಿದ್ರು, ಅವೆಲ್ಲ ನಂಗೆ ನೆನಪು ಬರುತ್ತೆ ಮಾಡಬೇಕು ಅಂತ. ಸೊ ಇವತ್ತು ಇದೆಲ್ಲ ಅವ್ರದ್ದೇ recipe ಗಳು, ಅದನ್ನು ಕೇಳಿಕೊಂಡು ಕಲ್ತ್ಕೊಂಡು ನಾನು ನನ್ನ ಮಗನಿಗೆ ಮಾಡಿಕೊಡ್ತಾ ಇದ್ದೆ ಅವಾಗ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಹರ್ಷ ತುಂಬ ಚೆನ್ನಾಗಿ ಮಾಡ್ತಾಳೆ. ಈ ಸಾಬುದಾನ ಮಾಡ್ತಾಳೆ. ಇದರಲ್ಲಿ ಸಬ್ಬಕ್ಕಿನ ನೆನೆಸ್ಬಿಟ್ಟು ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಳೆ. ಇದರಲ್ಲಿ ಅದನ್ನು ಮಿಕ್ಸ್ ಮಾಡಿ ಇದನ್ನು ಪ್ಯಾಟೀಸ್ ಥರ ಮಾಡ್ತಾರೆ. ಪ್ಯಾಟೀಸ್ ಥರ ಮಾಡಿ ಅದನ್ನು ಉಪವಾಸದ ದಿನ ಕೊಡ್ತಾರೆ ಮನೇಲಿರೋರಿಗೆ. ಸೊ ಸಬ್ಬಕ್ಕಿ ತಿಂತಾರಲ್ಲ ಉಪವಾಸಕ್ಕೆ, ಈ ಥರ ಹಾಲು ಸಬ್ಬಕ್ಕಿ ಎಲ್ಲ ಹಾಕಿ ಫ್ರೈ ಮಾಡಿ ಬಜ್ಜಿ ಮಾಡಿ ಕೊಡ್ತಾರೆ.
ಈ ಥರ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡಿ ಇಟ್ಕೊಳ್ಳಿ. ಅಲ್ಲಿ ಕಡಲೆ ಹಿಟ್ಟಿಗೆ 1 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೆ. ಹಾಗೆ ಅದಕ್ಕೂ ಒಂದು ಚೂರು ಖಾರದ ಪುಡಿ, ಜೀರಿಗೆ ಪುಡಿ, ಉಪ್ಪು, ಚಿಟಿಕೆಯಷ್ಟು ಸೋಡಾ ಇಷ್ಟು ಹಾಕಿ ನಾನು ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನಾವು ಈ ಬಾಲ್ಸ್ನ ಮಾಡಬೇಕಾಗುತ್ತೆ. ಇದನ್ನು ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ, ಇನ್ನು ಕೆಲವೊಬ್ಬರು ಅದನ್ನು ಬ್ರೆಡ್ ಕ್ರಮ್ಸಲ್ಲಿ ಡಿಪ್ ಮಾಡ್ತಾರೆ. ಬಟ್ ನನ್ನ ಅನುಭವ ಕೇಳಿದ್ರೆ ಬ್ರೆಡ್ ಕ್ರಮಲ್ಲಿ ನಾವು ಡಿಪ್ ಮಾಡಿದ ತಕ್ಷಣ ಅದು ತುಂಬ ಎಣ್ಣೆನ ಹಿಡಿಯುತ್ತೆ, ಹೀರ್ಕೊಳ್ಳುತ್ತೆ. ಅದು ತುಂಬ ಒಂಥರ ಆಯ್ಲಿ ಆಯ್ಲಿ ಅನಿಸುತ್ತೆ. ಸೊ ನಾನು ಅದನ್ನು ಇದನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ಇದನ್ನೆಲ್ಲ ರೆಡಿ ಆಯಿತಾ. ಇವಾಗ ಡಿಪ್ ಮಾಡಿ ಮಾಡಿ ನಾವು ಕಡಲೆ ಹಿಟ್ಟಲ್ಲಿ ಅದ್ದೋದು ಫುಲ್ಲು ಅದರಲ್ಲಿ ಡಿಪ್ ಆಗಬೇಕು. ಆನಂತರ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಡೀಪ್ ಫ್ರೈಯೇ ಮಾಡಬೇಕು. ನಿಜವಾಗ್ಲೂ ಇಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ತಿಂದರೆ ನಿಜವಾಗ್ಲೂ ನನಗೂ ಹೇಳ್ತೀರಾ ಕಮೆಂಟ್ ಮಾಡಿ ತುಂಬ ಚೆನ್ನಾಗಿತ್ತು ಅಂತ. ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಹೇಳ್ದೆಲ್ಲ ಮರ್ತೇ ಹೋಗಿದ್ದಂಥ recipe ಇದು, ನೆನೆಸ್ಕೊಂಡು ಮಾಡಿದ್ದು ಕೂಡ ಒಳ್ಳೆಯದಾಯಿತು. ಹೌದು, ಹೆಲ್ದಿ food, ಡಯಟು ಎಲ್ಲದ್ರ ಮಧ್ಯೆ ಇದೇನು ಅಂದರೆ ಯಾರಾದರೂ ಬಂದಾಗ ಅಥವಾ ಹಬ್ಬ ಹರಿದಿನಗಳಲ್ಲಿ ನಾವು ಮಾಡಲೇಬೇಕು, ಬೇರೆ ಆಪ್ಷನ್ಸೇ ಇಲ್ಲ ನನಗೆ. ಸೊ ನಾನು ಹರಿಹರಕ್ಕೆ ಹೋಗ್ತೀನಿ, ಅಲ್ಲಿಂದ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಕಳಿಸ್ತೀನಿ, ಹಾಕ್ತೀನಿ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು, ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡ್ಕೊಳ್ಳಿ. ಸ್ಯಾಂಪಲ್ಗೆ ಎರಡೇ ಎರಡು ಫಸ್ಟ್ ಕರೆದೆ, ನನ್ನ ಫ್ರೆಂಡ್ ಇನ್ನೂ ಬಂದಿರಲಿಲ್ಲ. ಅವ್ರು ಬರೋಕ್ಕೆ ಮುಂಚೆ ಎರಡೇ ಎರಡನ್ನ ಮಾಡಿ ತೆಗೆದು ಹೇಗಿದೆ ಅಂತ ರುಚಿ ನೋಡಿ ಆ ನಂತರ ಹಾಗೆಯೇ ಬಿಟ್ಟೆ. ಅವ್ರು ಬಂದ ಮೇಲೆ ನಾವು ಅದನ್ನು ಎದ್ದಿ ಎದ್ದಿ ಕರೆದಿದ್ದಾಯಿತು. Thank you for watching my channel. Thank you.